ಮಕರ ಸಂಕ್ರಾಂತಿ ಹಬ್ಬದ ಪ್ರಯುಕ್ತ ನಂಜನಗೂಡಿನ ಶ್ರೀ ನಂಜುಂಡೇಶ್ವರ ಸ್ವಾಮಿ ದೇವಾಲಯದಲ್ಲಿ ಪ್ರಧಾನ ಆಗಮಿಕ ಅರ್ಚಕ ನಾಗಚಂದ್ರ ದೀಕ್ಷಿತ್ ನೇತೃತ್ವದಲ್ಲಿ ಕ್ಷೀರಾಭಿಷೇಕ, ರುದ್ರಾಭಿಷೇಕ, ಫಲ ಪಂಚಾಮೃತ ಅಭಿಷೇಕ ಸೇರಿದಂತೆ ವಿವಿಧ ಧಾರ್ಮಿಕ ವಿಧಿವಿಧಾನಗಳನ್ನು ನಡೆಸಿದ ನಂತರ ದೇವರ ದರ್ಶನಕ್ಕೆ ಅನುವು ಮಾಡಿಕೊಡಲಾಯಿತು. ದೇವಾಲಯಕ್ಕೆ ಭಕ್ತರು ಆಗಮಿಸಿ ಕಪಿಲಾ ನದಿಯಲ್ಲಿ ಪುಣ್ಯ ಸ್ನಾನ ಮಾಡಿ ಮುಡಿ ಸೇವೆ, ದೀಪಧೂಪದ ಸೇವೆ, ತುಲಾಭಾರ ಸೇವೆ ಮಾಡಿ ಶ್ರೀ ನಂಜುಂಡೇಶ್ವರನಿಗೆ ವಿಶೇಷ ಪೂಜೆ ಸಲ್ಲಿಸಿದ ಭಕ್ತರು ಸರತಿ ಸಾಲಿನಲ್ಲಿ ನಿಂತು ದೇವರ ದರ್ಶನ ಪಡೆದರು. ಸಂಕ್ರಾಂತಿ ಹಬ್ಬದ ಪರಿಣಾಮ ಹೆಚ್ಚಿನ ಸಂಖ್ಯೆಯಲ್ಲಿ ಭಕ್ತರು ಆಗಮಿಸಿದ್ದು, ತಂಡೋಪತಂಡವಾಗಿ ಭಕ್ತರು ದೇವಾಲಯಕ್ಕೆ ಆಗಮಿಸಿ ದೇವರ ದರ್ಶನ ಪಡೆಯುತ್ತಿದ್ದಾರೆ.
ಇವತ್ತು ವಿಶೇಷ ಏನು ಅಂದರೆ ಮಕರ ಸಂಕ್ರಾಂತಿ. ಸೂರ್ಯನು ತನ್ನ ಚಲನೆಯನ್ನು ದಕ್ಷಿಣದಿಂದ ಉತ್ತರಾಯಣಕ್ಕೆ ಬೆಳೆಸುವ ಕಾಲ ಇದನ್ನು ಮಕರ ಸಂಕ್ರಾಂತಿ. ಒಂದೊಂದು ತಿಂಗಳು ಅವನು ಹನ್ನೆರಡು ತಿಂಗಳು ಹನ್ನೆರಡು ರಾಶಿಗಳಲ್ಲಿ ಸಂಗ ಮಾಡ್ತಾನೆ, ಅದಕ್ಕೆ ಸಂಕ್ರಮಣ ಅಂತ ಹೆಸರು. ಅದೇ ರೀತಿಯಾಗಿ ಮಕರ ರಾಶಿಗೆ ಪ್ರವೇಶ ಮಾಡೋದ್ರಿಂದ ಇವತ್ತು ಮಕರ ಸಂಕ್ರಮಣ ಅಂತ ಅದಕ್ಕೆ ಹೆಸರಿರುತ್ತದೆ. ಇವತ್ತಿನ ಬೆಳಗಿನ ಜಾವ ಮಾಮೂಲಿ ಧನುರ್ಮಾಸದ ಪೂಜೆ ಆಯಿತು. ತದನಂತರ ಉಷಕಾಲದ ಪ ಪೂಜೆ, ನಂತರ ಪ್ರಾತಃ ಕಾಲದಲ್ಲಿ ಏಕವಾರ ರುದ್ರಾಭಿಷೇಕ, ಫಲಪಂಚಾಮೃತಾಭಿಷೇಕ ಆಯಿತು. ಅದಾದ ಮೇಲೆ ಸಮಕಾಲ ಆಯಿತು. ಸಮಕಾಲ ಆದಮೇಲೆ ಮಧ್ಯಾಹ್ನ ಕಾಲದಲ್ಲಿ ಸ ಮಕರ ಮಕರ ಸಂಕ್ರಾಂತಿಯ ಪ್ರಯುಕ್ತ ಉತ್ಸವ ಮೂರ್ತಿಗೆ ಹಾಗೂ ಮೂಲವರಿಗೆ ಎರಡಕ್ಕೂ ಸೇರಿ ಫಲಪಂಚಾಮೃತ ಏಕವಾರ ರುದ್ರಾಭಿಷೇಕ ಆಗಿ ಮಹಾಮಂಗಳಾರತಿ ಆಗಿದೆ. ಇದಾದ ನಂತರ ಸಾಯಂಕಾಲ ಪ್ರದೋಷಕಾಲ ಪೂಜೆ ಆಗುತ್ತೆ. ಸಾಲ್ ನೈವೇದ್ಯ, ದೀಪಾರಾಧನೆ ಆಗುತ್ತೆ. ದೀಪಾರಾಧನೆ ಆದಮೇಲೆ ಏಕಾಂತ ಕಾಲ ಪೂಜೆ ಆಗುತ್ತೆ. ಏಕಾಂತ ಕಾಲ ಪೂಜೆ ಆದಮೇಲೆ ಉತ್ಸವ ಮೂರ್ತಿಯು ಸಂಕ್ರಾಂತಿ ಮಂಟಪ ಅಂತ ಪರಶುರಾಮ ಕ್ಷೇತ್ರ ಇದೆ. ಆ ಕ್ಷೇತ್ರದಲ್ಲಿ ಸಂಕ್ರಾಂತಿ ಮಂಟಪ ಅಂತಿದೆ. ಆ ಮಂಟಪದಲ್ಲಿ ಕೂರಿಸಿ ಅಲ್ಲಿ ಪುಣ್ಯಾಹ ನಾಂದಿ ಇದೆಲ್ಲ ಆದ ಮೇಲೆ ಪಂಚಾಂಗ ಸಂಕ್ರಾಂತಿ ಫಲ, ಈ ಸಂವತ್ಸರದ ಸಂಕ್ರಾಂತಿಯ ಫಲ ಪಠನೆ ಆಗುತ್ತೆ. ಅದಾದ ಮೇಲೆ ಮಹಾಮಂಗಳಾರತಿ ಆಗುತ್ತೆ. ಅದಾದ ಮೇಲೆ ಪ ಊರು ಸುತ್ತ ಒಂದು ಪ್ರದಕ್ಷಿಣೆ ಬಂದು ದೇವಸ್ಥಾನಕ್ಕೆ ಬರುತ್ತೆ. ಇದು ಇವತ್ತಿನ ಕಾರ್ಯಕ್ರಮ.
Kumar, C T V news, Nanjangud.